ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ ದೋಸ್ತರ. ಇವತ್ತು ಹಂಗ ನಾನು ಬಾದಾಮಿ ಹೋಗಿದ್ದೆ. ಬಾದಾಮಿ ಒಳಗ ಒಂದು ಪುಟ್ಟ ಅಂಗಡಿ ಇತ್ತು. ಆ ಅಂಗಡಿ ಒಳಗ ನಾನು ನಾಷ್ಟ ಮಾಡೋಣ ಅಂತ ಹೋದ್ವಿ. ಆವಾಗ ಈ ಒಂದು ಪುಟ್ಟ ಹುಡುಗ ನೋಡಿದೆ ನಾವು. ದೋಸ್ತರ ನೋಡ್ರಿ, ಏಟ್ ಅದ ದೋಸೆ ಮಾಡ್ತಾನ, ಪಡ್ಡು ಮಾಡ್ತಾನ. ಅಂಗಡಿಗೆ ಬಂದಂತ ಎಲ್ಲಾ ಗಿರಾಕಿನ ಅದ್ಭುತವಾಗಿ ಟ್ರೀಟ್ ಮಾಡ್ತಾನ್ರಿ. ನಮ್ಗಂತೂ ಬಹಳ ಖುಷಿ ಆಯ್ತ. ಹಂಗ ಈ ಒಂದು ಹುಡುಗನ ನಿಮ್ಗೆ ಪರಿಚಯ ಮಾಡ್ಕೊಡ್ಬೇಕಂತ ಹೇಳಿ ವಿಡಿಯೋ ಮಾಡಿದೆ. ಇವ್ರ ಹೆಸರು ಚಂದನ್ ಅಂತೇಳಿ. 8ನೇ ತರಗತಿ ಒಳಗ ಓದಾಕತ್ತಾನ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಅವನ ಬದ್ಲಿ 8 ಗಂಟೆ ತನ ಡ್ಯೂಟಿ ಮಾಡ್ತಾನ. 8 ಗಂಟೆ ನಂತರ ಮನೆಗೆ ಹೋಗ್ತಾನ. ಮನೆಗೆ ಹೋದಾಗಿ ಆಮೇಲೆ ಅಲ್ಲಿಂದ ರೆಡಿಯಾಗಿ ಶಾಲೆಗೆ ಹೋಗ್ತಾನ. ಶಾಲೆಗೆ ಹೋಗಿ ಬಂದ ನಂತರ ಮತ್ತೆ ಕೂಡ ಸಂಜೆ ಇದೇ ಅಂಗಡಿಗೆ ಬಂದ್ ಕಾಸಿ ಇದೇ ರೀತಿಯಾದ ತಾಯಿಗೆ ಹೆಲ್ಪ್ ಅನ್ನ ಮಾಡ್ತಾನ. ಅರೆ ಬರೀ ನಿನ್ನ ಮಾತಾಡಕತ್ತಿಲ್ಲ, ಆ ಹುಡುಗ ಒಟ್ಟು ಮಾತಾಡಕ್ ಬಿಡಂತೀರೇನ? ಆ ಹುಡುಗಗೆಲ್ಲ ಮಾತಾಡಿಸ್ತೇನ್ರಿ. ಅದಕ್ಕಿಂತ ಮೊದಲ ನೀವು ಒಂದು ವಿಡಿಯೋಕ್ಕೆ ಲೈಕ್ ಮಾಡ್ಲಿ ಅಂದ್ರೆ ಪಟ್ನ ಲೈಕ್ ಮಾಡ್ಕೊರಿ. ಹಂಗ ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ನಿಮ್ ದೋಸ್ತರಿಗೆ ಶೇರ್ ಮಾಡ್ರಿ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣ ಅಂತ.
ರೆಡಿ ಇಲ್ಲ ನಪ್ಪೆ? ಈ ರೆಡಿ ಇಲ್ಲನ ಮಾಡ್ಬೇಕನ ಈಗ ಪಡ್ಡ?
ಪಡ್ಡು ಮಾಡ್ಬೇಕಣ್ಣ.
ಶಾಲಿಗೆ ಎಷ್ಟು ಗಂಟೆಗೆ ಹೋಗೋದು?
ಸಾಲಿಲ್ಲ ಅಣ್ಣ.
ಸುಟಿ ಐತೆನ? ದಿನ ಮುಂಜಾನೆ 6 ಗಂಟೆ ಚಲೋ ಆಗತ್ತೇನ್ರಿ?
6:30 7ಕ್ಕೆ ಚಾಲು ಏನ?
7ಕ್ಕೆ ಚಲೋ ಆಗತ್ರಿ.
7 ಗಂಟೆಗೆ ಚಾಲು.
ಬಿಸ್ನೆಸ್ ಹೆಂಗೈತ್ರಿ?
ಏ ಸಣ್ಣ ಐತ್ರಿ, ಯಾಕೆಂತ ಬರಲ್ಲ.
ಹ್ಞೂ ಹ್ಞೂ ಬರ್ತಾರಲ್ಲ ಕಸ್ಟಮರ್? ಕಸ್ಟಮರ್ ಬರ್ತಾರ?
ಈಗ ಬಂದಿದ್ರಲ್ಲ ಅಣ್ಣ BMS ಅವರು,
ಬರ್ತಾರೆ.
ಹಾಂ
ಅವರೇ ಜಾಸ್ತಿ
ಅವರ ಲೇಡೀಸ್ ಬರ್ತಾರ್ರಿ ಅವ್ರು.
ಹಾಂ ಹಾಂ
ಯಾಕ ಇವತ್ತ ಬಂದಿಲ್ಲ.
ಹಾಂ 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 ಹೆಣ್ಮಕ್ಳು ಗಂಡ್ಮಕ್ಳು ಒಟ್ಟರು ಬರ್ತಾರೆ, ಕಾಲೇಜ್ ಹುಡುಗರು.
ಒಟ್ಟು ಲೇಡೀಸ್ ಇಲ್ಲೇ ಮಾಡ್ತಾರೆ.
ಹಾಂ, ಅದೊಂದ ಅವ್ರದೊಂದ ಜಾಸ್ತಿ ನಿಮ್ಗೆ.
ಹಾಂ, ಅವ್ರ ಪಾರ್ಸಲ್ ಹೋಗ್ತಾವ್ರ ಹೊರಗೆ.
ಹಾಂ ಹಾಂ, ಪಾರ್ಸಲ್ ಹೋಗುತ್ತೆ ರೀ. ಹ್ಞೂ ಹ್ಞೂ ಹ್ಞೂ
ಬಾ ಬಾ ದೊಡ್ಡದು ದೋಸೆ.
ಅಣ್ಣ ದೂರ ಟೇಬಲ್
ಹಾಂ,
ಸರಿ.
ಈ ಕಡೆ ಬಂದು ಕುಂದ್ರ ಬಾ, ಇತ್ತು ಬಾ ಇಲ್ಲಿ.
ಇಲ್ಲ, ಕುಂದ್ರಿ ಕುಂದ್ರಲಾಡ್ರಿ, ಕುಂದ್ರಲಿ.
ಏ ಇಲ್ಲ, ಇಲ್ಲಿ ಬಾ, ಇಲ್ಲಿ ಕುಂದ್ರ.
ಬಟ್ರಿ ಹೊಸ ಬಟ್ಟೆ.
ಅಪ್ಪೆ, ನಿನ್ನ ವಯಸ್ಸಿನ ಹುಡುಗರು ಜಾಲಿ ಮಾಡ್ಕೊಂಡು ಆರಾಮಾಗಿ ಆಟ ಆಡ್ತಿರ್ತಾರ. ನೀ ಕೆಲಸ ಮಾಡಾಯ್ತಲ್ಲ, ನಿನಗೇನು ಅನ್ಸಲ್ಲನ?
ಏನಿಲ್ಲ ಅಣ್ಣ, ಏನ್ ಅನ್ಸಲ್ಲ.
ಆ ನೀ ಆಟ ಆಡಕ್ ಹೋಗಲ್ಲ?
ಇಲ್ಲ, ನಮ್ಮ ಮನಿ ಒಳಗೆ ಇರ್ತೇವೆ ನಾವು ಸಾಲಿ ವರ್ಕ್ ಕೊಟ್ಟಿರ್ತಾರ ಅಣ್ಣ,
ಹಾ ಹಾ
ಸಾಲಿ ವರ್ಕ್ ಕೊಟ್ಟಿರ್ತಾರ ಅಣ್ಣ.
ಹಾ
ಇದು ಇಲ್ಲಿ ಅಂಗಡಿ ಮುಗಿಸಿ ಹೋಗಿ ಮನೆಗೆ ಹೋಗಿ ಹೋಮ್ವರ್ಕ್ ಮಾಡೋದು.
ಅಂಗಡಿ ಮುಗ್ಸಬೇಕ.
ಹಾಂ.
ನಿನ್ ಮನ್ಯಾಗ ಇರ್ಬೇಕಂತ ಉದಾಸೀನ ಆಗುಲ್ಲನ? ಉದಾಸೀನ ಅಂದ್ರೆ ಮುಂಜಾನೆ ಅದ್ ಕೂಡಲೇ ಈ ಅಂಗಡಿ ಯಾಕೆ ಬರೋಣಪ್ಪ ಸುಮ್ಮ ಅನ್ನೋದು ಅನ್ಸುಲ್ಲನ? ಎಷ್ಟ್ ವರ್ಷ ತಪ್ಪಿ ನೀನ್ ಇದನ್ನ ಅಂದ್ರೆ ನಿಮ್ಮ ಅವ್ರ ಜೊತೆ ಸೇರ್ ಮಾಡಾಕತ್ತ?
ಏನ್ ಬೇಕು?
ನನಗೂ ಗೊತ್ತಿಲ್ಲ, ಅಜ್ಜಾರ್ ಕೇಳ.
ಒಂದ್ ವರ್ಷ, ಒಂದ್ ವರ್ಷ, 2 ವರ್ಷ,
25 ರೂಪಾಯಿ.
ಬುಡ ಎಷ್ಟು ವರ್ಷ ಆಯ್ತು ಅಂಗಡಿ ಮಾಡ್ಕೊಂತ?
6-7 ವರ್ಷ ಆತು.
6-7 ವರ್ಷ. ನೀ ಕಲ್ತ ಎಷ್ಟು ವರ್ಷ ಆತ ಇದನ್ನ ಅಡಿಗೆ ಮಾಡಕ?
ಇದು ನನಗೂ ಗೊತ್ತಿಲ್ರಿ. ನಾ ಎಷ್ಟು ಅಂತ ಹೇಳ್ತೀನಿ.
ಗೊತ್ತಿಲ್ಲ.
ರಾಜ್ಕುಮಾರ್.
ನಿಮ್ ಸಾಲಿ ಹುಡುಗರು ಗೊತ್ತೈತನಪ್ಪ ನೀನ ಮುಂಜಾನೆ ಎದ್ದು ಬಂದು ಇಲ್ಲಿ ಕೆಲಸ ಮಾಡಿರ್ತೀನಿ ಅನ್ನೋದ
ಹ್ಞೂ.
ಗೊತ್ತೈತನ ಎಲ್ಲರಿಗೂ, ಟೀಚರ್ಸ್ ಎಲ್ಲರಿಗೂ ಗೊತ್ತು.
ಗೊತ್ತೈತಿ? ಏನಂತ ಟೀಚರ್ಸ್
ಚಲೋ ಮಾಡ್ತಂತ.
ಶಬಾಷ್ ಅಂತಾರನ?
ಪ್ರೈಮರಿ ಇದ್ದಾಗ ರೀ ಟೀಚರ್ಸು ಬರ್ತಿದ್ರು, ನಮ್ಮ ಸಾಲಿ ಟೀಚರ್ಸ್.
ಹಾ, ಇಲ್ಲಿಗೆ ಬರ್ತಿದ್ರ?
ನಾಷ್ಟಕ್ಕೆ.
ನೀನ ಮಾಡ್ಕೊಡ್ತಿದ್ದೆ ನೋಡಲ್ಲ.
ಹಾಂ ರೀ.
ಅಜರ್ ನಿಮ್ಮ ಹೆಸರು?
ಬರ್ಮಣ್ಣ ರಾಮಣ್ಣ ಕೋಳಿ.
ಕೋಳಿ. ಓಕೆ. ಇಲ್ಲಿ ಎಲ್ಲಿರ್ತೀರಪ್ಪ ನೀವು?
ಇಲ್ಲಿ MADC quarters ತಗನ ಒಳಗ.
ಇಲ್ಲೇ ಕ್ವಾರ್ಟರ್ಸ್ ಒಳಗೆ ಇರ್ತೀರನ? ಹಾ ಹಾ ಹಾ. ಇದು ಅಡ್ರೆಸ್ ನಿಮ್ದು ಅಂಗಡಿದ?
ವೈಷ್ಣವಿ.
ವೈಷ್ಣವಿ. ಲೊಕೇಶನ್ ಕೋರ್ಟ್ ಮುಂದೆ,
ಹಾಂ.
ಜಡ್ಪಿ ಆಫೀಸ್.
ZP office ಏನ್ರಿ ಅದು? ಹಾ ಹಾ. ಸರ್ ನೋಡ್ರಿ, ನೀವೇನಾರ ಬರ್ತೀನಿ ಅಂದ್ರೆ ಇಲ್ಲಿ ಬಂದು ಟೆಸ್ಟ್ ಮಾಡ್ತೀನಿ ಅಂದ್ರೆ ಇಲ್ಲಿ ನೋಡತ್ತಿರಲ್ಲ, ಇಲ್ಲೇ ನೋಡತ್ತಿರಲ್ಲ, ಈ ಒಂದು bus stand, Immadi Pulakeshwara bus stand, bus stand ಪಕ್ಕದಾಗನ ಈ ಹೋಟೆಲ್ ಐತಿ. ಭಯಂಕರ ಟೇಸ್ಟ್ ಕೊಡ್ತಾರ. ಮನ್ಯಾಗ ಏನು ತಿಂತಿರಲ್ಲ ಅದಕ್ಕಿಂತ ಒಂದ್ ದುಪ್ಪಟ್ಟು ಜಾಸ್ತಿ ನ್ಯಾಚುರಲ್ ಆಗಿ ಮಾಡ್ತಾರ. ನೋಡ್ರಿ, ಹಂಗೇನಾರ ಟೇಸ್ಟ್ ಮಾಡೋದಿತ್ತಂದ್ರೆ ಬಂದ್ ಮಾಡ್ಬೋದು.